Darling, darling, come, come, darling, we go jolly ride.
ವೇಟ ವೇಟ ನಾ ಈಗ ಬಂದೆ, ಹೋಗುನು ನಾವು ಜಾಲಿ ರೈಡ. ಗಂಡಗ ಎಲ್ಲ ಗಾಡಿನ ಹೊಡ್ಯಾಕ್ ಬರ್ತಾವ, ಕೊಟ್ರ ಇಮಾನನು ಹೊಡಿತಾನ ನನ್ ಗಂಡ, ಗೊತ್ತನ? ನನ್ ಗಂಡನ್ ಏನ್ ಹಗರ್ ಮಾಡಿರನ? ಎಲ್ಲ ಬರ್ತತ ಅವಂಗ. ನಿಮ್ ಗಂಡಗಳು ಓಲ್ಡ್ ಮಾಡೆಲ್ಗಳು. ನಮಸ್ಕಾರ ರೀ, ಈ ವಿಡಿಯೋನ ಪೂರ್ತಿ ನೋಡ್ರಿ, ಭಾರಿ ಕಾಮಿಡಿ ಐತಿ. ಹಂಗ ಫಸ್ಟ್ ಟೈಮ್ ನಮ್ಮ ಚಾನಲ್ ಯಾರು ನೋಡಕತ್ತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.
Darling, darling, darling.
ಯಾವವ ನಮ್ ಬಾಕಲಾಗ ನಿಂತ್ಕೊಂಡು ನನಗ ಡಾರ್ಲಿಂಗ್ ಡಾರ್ಲಿಂಗ್ ಅಂತ ಹೋದ್ರವ? ಯವ್ವ, ಏನ್ರಿ ಇದು? ಏನ್ ನಿಮ್ಮ ಅವತಾರ? ಯಾರ್ದಿದ್ ಬೈಕ್? ಏನ್ ಸುದ್ದಿ?
ನಂದ ಡಾರ್ಲಿಂಗ್ ಇದ್ ಬೈಕ್, ನೀನ್ ಕರ್ಕೊಂಡು ಹೋಗಕ್ ಬಂದೇನಿ, ಸುತ್ತಾಡಿ ಬರೋಣಂತ ಎಲ್ಲಾ ಕಡೆ. Darling, darling, come, come, darling, we go jolly ride.
ವೇಟ ವೇಟ ನಾ ಈಗ ಬಂದೆ, ಹೋಗುನು ನಾವು ಜಾಲಿ ರೈಡ. ರೀ, ಕರೆಗೂ ನೀವ ರೀ ಇದು? ನನ್ ಕರೆಗೂ ಕರ್ಕೊಂಡು ಹೋಗ್ತೀರಿ ಅಡ್ಡಾಡಕ್ಕ?
ಹ್ಞೂ ಡಾರ್ಲಿಂಗ್, ಯಾಕೆ ನನ್ ಮ್ಯಾಲ ನಂಬಿಕೆ ಇಲ್ಲ ನಿನಗ? ಬಾ ಹೋಗುನ, ಹತ್ವ ಗಾಡಿ ಚಲೋ ಮಾಡೇ ಬಿಡ್ತಾನೀಗ.
ಯವ್ವ, ನನಗ್ ಜಗ್ಗ ಖುಷಿ ಆಗಕತ್ತತ್ರಿ. ತಡ್ರಿ, ಒಂದ ಮಿನಿಟ್ ತಡ್ರಿ, ತಡ್ರಿ ಒಂದ ಮಿನಿಟ. ಏ ಗಿರ್ಜವ, ಪಾರಕ್ಕ, ರತ್ನವ, ಲಗುನ ಬರ್ರಿ ಒಂದಿಟ. ಏ ಜಲ್ಜವ, ಧನಶ್ರೀ, ನೀವು ಬರ್ರಿ, ಲಗುನ ಬರ್ರಿ. ಹಾ, ಪಾರಕ್ಕ, ಗಿರ್ಜವ, ರತ್ನವ, ನೀವು ಬಂದ್ರೇನ? ಈಗ ಯಾಕೆ ಜಲ್ಜವ್ ಬರ್ಲಿಲ್ಲ ಈಕಿ? ತಡ್ರಿ, ಯಾಕೆ ನಾ ಕರೆದ್ ಬಿಡ್ತಾನೆ. ಏ ಜಲ್ಜವ, ಜಲ್ಜವ, ಲಗುನ ಬಾರ ಯವ್ವ. ಯಾಕ ಕಲ್ಲವ, ಹಂಗ್ಯಾಕ್ ಒದರಾಡಕತ್ತಿ ಬಾಕಲ ನಿಂತ್ಕೊಂಡು? ಏನಾತು ಕಲ್ಲವ, ಏನಾತ್ಲಿ? ಎದಕ್ ಹಿಂಗ್ ಒದರಾಡಕತ್ತಿ? ಎಲ್ಲಾರ್ನು ಎದಕ್ ಕರದಿ? ವೇಟ್ ವೇಟ್, ಹೇಳ್ತೇನೆ ತಡ್ರಿ ಒಂದಿಟ. ಅಲ್ಲ, ನಿಮ್ ಕಣ್ಣದು ಕಾಣಕತ್ತಾವ ಇಲ್ಲೋ ಅಂತ ನಾನು. ಮುಂದ ನಿಂತತಿಲೆ ಗಾಡಿ, ಕಣ್ಣ ಕಾಣವಲ್ಲನ ನಿಮಗ? ಅಯ್ಯ ಹೌದಲ್ಲ, ನಾವು ನೋಡೇ ಇಲ್ಲಿದನ. ಬಸಪ್ಪಣ್ಣ ಯಾವಾಗ ತಗೊಂಬಂದಿದನ್ ಗಾಡಿ? ನಿಮಗ್ ತಗೊಂಡಿರಿ ಹೊಡ್ಯಾಕ? ಬರ್ತೈತ ನಿಮಗೆ ಗಾಡಿ ಹೊಡ್ಯಾಕ? ಮತ್ತ ಬರ್ಲಿ ತಗೊಂಬರ್ತಾನ ನನ್ ಗಂಡ. ನನ್ ಗಂಡಗ ಎಲ್ಲಾ ಗಾಡಿನ ಹೊಡ್ಯಾಕ ಬರ್ತಾವ, ಕೊಟ್ರ ಇಮಾನನು ಹೊಡಿತಾನ ನನ್ ಗಂಡ, ಗೊತ್ತಾನ? ನನ್ ಗಂಡನ್ ಏನ್ ಹಗರ್ ಮಾಡಿರನ? ಎಲ್ಲಾ ಬರ್ತೈತ ಅವಂಗ. ನಿಮ್ ಗಂಡಗಳು ಓಲ್ಡ್ ಮಾಡೆಲ್ಗಳು. ಇನ್ನೊಂದ್ ವಿಷಯ ಗೊತ್ತನ? ಈಗ ನಾನು ನನ್ ಗಂಡ ಈ ಬೈಕ್ ಮ್ಯಾಲ ಜಾಲಿ ರೈಡ್ ಹೊಂಟೇವಿ. ಹಂಗಂದ್ರಲೇ ಕಲ್ಲವ? ಅಯ್ಯ ಪಾರಕ್ಕ, ನಿನಗ ಹಂಗಂದ್ರ ಗೊತ್ತಿಲ್ಲನ? ಜಾಲಿ ರೈಡ್ ಅಂದ್ರ ನಾನು ನನ್ ಗಂಡ ಇಬ್ರ ಸೇರಿ ನಮಗೆಲ್ಲೆಲ್ ಬೇಕಲ್ಲ ಅಲ್ಲೆಲ್ಲ ಅಡ್ಡಾಡಿ ಆರಾಮ್ ಉಣ್ಕೊಂಡು ತಿನ್ಕೊಂಡು ಬರುದು, ಗೊತ್ತಾನ? ಅವ್ರ ಮುಂದ ರೈ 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 ಅಂತ ಹೊಡಿತಾರ, ನಾ ಹಿಂದ ಅವ್ರನ್ನ ಗಟ್ಟಿ ಹಿಡ್ಕೊಂಡು ಕುಂದಿರ್ತಾನಂತ. ಈ ಪಿಕ್ಚರ್ನ್ಯಾಗ ಅದು ನೋಡುದಿಲ್ಲ ಪಾರಕ್ಕ? ಹೀರೋ ಮುಂದ ರೈ ಅಂತ ಬೈಕ್ ಹೊಡಿತಿರ್ತಾನ, ಹಿಂದ ಹೀರೋಯಿನ್ ಒಂದ್ ಗಟ್ಟಿಗೆ ಹಿಡ್ಕೊಂಡ್ ಕೂತಿರ್ತಾಳ. ಹಂಗ ನೋಡ, ಈಗ ನನ್ ಗಂಡ ಹೀರೋ, ನಾನು ಹೀರೋಯಿನ್.
ಹುಷಾರ್ ನೋಡ ಕಲ್ಲವ, ಗಾಡಿ ಹಾರೋದಿ. ನಾ ಎದಕ್ ಹಾರೋಕಿನಿ ಗೊತ್ತೈತಳ್ ನನಗೆ ಹೆಂಗ್ ಕುಂದ್ರಬೇಕಂತೇಳಿ. ನನ್ ಗಂಡ ಗಾಡಿ ತಗೊಂಡನಲ್ಲ ಸಂಕಟ ನಿನಗ. ನಿಮ್ ಮನ್ಯಾಗ ಇಲ್ಲ ಇಂಥ ಗಾಡಿ, ಅದಕ್ ಮಾತಾಡ್ತಿ. ಹೊಟ್ಟಿ ಉರಿ ಹೊಟ್ಟಿ ಉರಿಲೆ ಮಾತಾಡಕತ್ತಿ ಹಿಂಗ. ಅಯ್ಯ, ನನಗೆ ಕೊಟ್ಟಿವ್ರಿಯ ಇಂಥ ಗಾಡಿ ಏನ್ ನೋಡೇ ನೋಡು. ಏನ್ ನೋಡ್ಲಿದ್ ಗಾಡಿ ತಗೊಂಡ ನಿನ್ ಗಂಡ? ನನ್ ಮಗನಂತೆಕು ಇಂಥ ಅಪ್ಪನಂತ ಅಪ್ಪನಂತ ಗಾಡಿ ಅದಾವಳ. ಹಾ, ಇದ್ದಿದ್ದಾವು ಬಂದ ಬಿಡ್ತಾಳ ನಡಕ್, ನಂದೆಲ್ಲಿ ಇಡ್ಲ ಅಂತೇಳಿ. ಈಕಿ ಮಗನಂತೆ ಕದಾವಂತ ನೋಡೇ ನಾಳೆ ನಿನ್ ಮಗ ಮಾಡಿದ್ ಗಣಂದರಿ ಕೆಲ್ಸಾನ. ನಿನ್ ಮಗನ್ ಹೇಳ್ಬೇಡ ನೀನ್, ನಿನ್ ಗಂಡನ್ ಹೇಳ. ನಿನ್ ಗಂಡ ಎಂದಾರ ಕರ್ಕೊಂಡ್ ಹೋಗ್ಯಾನ ನಿನಗ ಇಂಥ ಗಾಡಿ ಒಳಗ? ಆ ಕರ್ಕೊಂಡ್ ಹೋಗ್ಯಾನ? ಒಂದಿನಾರ ತಂದು ನಿಂದ್ರಸಾನ ಬಾಕಲ್ ಮುಂದೆ, ಬಾ ಹೋಗುನ್ ಜಾಲಿ ರೈಡ್ ಅಂತ ಹೇಳಿ? ಬ್ಯಾಡಲ್ವ ನಾ ಜಾಲಿ ರೈಡ್ ಹೋಗುದು. ಹೋಗ್ ನೀನ ನಿನ್ ಗಂಡನ್ ಕಡೆ ಜಾಲಿ ರೈಡ್ ಹೊಕ್ಕಾಳಂತ. ಏನ್ ಬೈಕ್ ತಂದಾನಂತ ಗಂಡ ತೋರ್ಸಕ್ಕದಾಳ ನೀನು. ನಾ ಎಲ್ಲ ಹಾರೆ ಬಿಟ್ಟು ಬನ್ನಿ. ನೋಡ್ಕೊಂತ ನಿಂತು ಬಿಡಿಟ್ಟು ಬಾಕಲಾಗ. ಹಾರೆ ಏನು ಮಾಡಕ ಬೇಡ ನನಗ, ಹಾರೆ ಹೊಟ್ಯಾವು ಹೊಕ್ಕೆನ್ನೆ. ಬಿಡಾಡಿ ಹೆಂಗ್ ಮಾತಾಡ್ ಹೊಕ್ಕಾಳ ನೋಡು. ಬಾಕಲಾಗ ನಿಂದ್ರ ಹಾರೆ ಮಾಡ್ಬೇಡ ಅಂತೇಳಿ. ಏನ್ ಈ ಕೊಬ್ಬಕ್ಕೆ ಹಾರೆ ಮಾಡ್ತಾಳು. ನನ್ ಗಂಡ ಗಾಡಿ ತಂದನಲ್ ಪರಕ್ಕ, ಅದಕ್ಕ ಹೊಟ್ಟಿ ಉರಿಯಕಿಗೆ, ಅದಕ್ಕ ಹಂಗ ಮಾತಾಡ್ ಹೋದ್ ನೋಡು. ಎಷ್ಟ್ ಸಂಕಟ ಮಾಡ್ಕೋತ್ ನೋಡಿ ಇವ ಅದ. ಕಲ್ಲವ, ಆಕಿ ಬಗ್ಗೆ ಎದಕ್ ತಲೆ ಕೆಡಿಸ್ಕೋತಿ ನೀನು? ಆಕಿ ಯಾವಾಗಿದ್ರು ಹಂಗದ ಜಲ್ಜವ ಬಿಡೇವ, ಹೋಗ್ಲಿ. ಆಕಿಗೆ ಅವ್ರ ಮನ್ಯಾಗ ಇಲ್ಲದ ಯಾರ ಏನಾರ ಹೊಸ ತಂದ್ರೆ ಹಂಗ ಮಾಡ್ತಾಳಕಿ. ಬಿಡು ಹೋಗ್ಲಿ, ಎದಕ್ ತಲೆ ಕೆಡಿಸ್ಕೋತಿ? ಕಲ್ಲವ, ನಿನ್ ಗಂಡ ಗಾಡಿ ತಂದಾರಲ್ಲ, ನಮ್ಗೊಂದಿನ ಕೊಡ್ತೀಯ? ನಾನು ನನ್ ಗಂಡ ಕೂಡಿ ಜಾಲಿ ರೈಡ್ ಹೊಕ್ಕೇವಂತ. ಅಯ್ಯ, ಅದ್ರಾಗ ಏನೈತೆ? ಆತ್ ತಗೋ, ಇವತ್ತ ನಾನು ನನ್ ಗಂಡ ಕೂಡ ಜಾಲಿ ರೈಡ್ ಹೋಗಿ ಬರ್ತೇವೆ. ನಿನ್ ಗಂಡಗ ನಿನಗ ಒಂದಿನ ಕೊಡ್ತೇವಂತ, ನೀವು ಹೋಗಿ ಅಡ್ಡಾಡುವರಂತ್ರೆ. ಪಾರಕ್ಕ, ನಿಮ್ಗೂ ಕೊಡ್ತೀವಿ. ಗೌಡ್ರಿಗೆ ಹೇಳ, ಒಂದಿನ ಹೋಗಂತೆ ನೀನು. ಯವ್ವ, ಎಲ್ಲಿ ಹೋಗುದ್ ಬಿಡ ಯವ್ವ. ನನ್ ಗಂಡಗೆ ಎಲ್ಲಿ ಹೊಡ್ಯಾಕ್ ಬರ್ಬೇಕು ಇಂತಾದದು? ಯವ್ವ, ಬಿದ್ಗಿದ್ರೆ ಏನ್ ಮಾಡುದೇವ ಹೊಡ್ಯಾಕ್ ಹೋಗಿ? ಬ್ಯಾಡವಾ, ನೀವ ಅಡ್ಡಾಡ್ ಬರ್ರಿ ನೀನು ನಿನ್ ಗಂಡ. ಕಲ್ಲವ, ಹತ್ತ ಗಾಡಿ ಮೇಲೆ, ನೋಡ್ತೇವಿ ಹೆಂಗ್ ಹೊಡಿತಾನ ನಿನ್ ಗಂಡ ಗಾಡಿ ಅಂತೇಳಿ. ಹ್ಞೂ, ಆತ್ತಡಿಯ ಹತ್ತನೆ. ನೋಡ್ರಿ, ಚಂದ ಕಾಣಕತ್ತೇನೆ. ಎರಿ ಬಿಡ್ರಿ ಗಾಡಿ, ರೈ ಅಂತ ಹೋಗ್ಬೇಕ್ ನೋಡ್, ಹಂಗ ಫುಲ್ ಸ್ಪೀಡ್ನ್ಯಾಗ ಹೋಗ್ಬೇಕ. ನಮ್ಮ ಊರಾನ್ ಮಂದಿ ಅಷ್ಟ ಅಲ್ಲ, ಆಜು ಬಾಜು ಊರಾನ್ ಮಂದಿನೂ ನಮ್ಮನ್ನ ನೋಡ್ಬೇಕ.
Darling darling come come darling we go jolly ride.
ವೇಟ ವೇಟ ನಾ ಈಗ ಬಂದೆ, ಹೋಗುನ jolly ride. Darling darling come come darling we go jolly ride. ಈಕಿಗೇನಾತ ಕಲ್ಲವ್ ಈಕಿಗಂತ ನಿದ್ದಿಗನ್ನಾಗೂ ಹಾಡಾಕತ್ತತ್ ನೋಡ್ದ. ಅಲ್ಲೇ ಕುಂತಲ್ಲೇ ನಿದ್ದೆ ಮಾಡಾಕತ್ತತೆ, ಅದ್ರಾಗ ಹಾಡ್ ಹಾಡಾಕತ್ತತಿ. ಲೇ ಕಲ್ಲವ, ಹೇಳ. ಎಲ್ಲಿ ಎಲ್ಲಿ ಗಾಡಿ? ಎಲ್ಲಿ ಗಾಡಿ? ಎಲ್ಲಿ ಹೋತ ಪಾರಕ್ಕ? ಇಲ್ಲಿ ನಿಂತಿದ್ ಗಾಡಿ, ಗಾಡಿ ಯಾ ಗಾಡಿಲೇ? ಏನ್ ಮಾತಾಡಕತ್ತಿ ನೀನು? ಏನ ಬಡಬಡ್ಸಾಕತ್ತಿದ್ವಾ? ಕನಸ್ ಬಿದ್ದಿತ್ತನ? ಅಲ್ಲ, ಅಷ್ಟು ನಿದ್ದೆ ಬಂದಿದ್ರ ಹಾಸ್ಕೊಂಡ್ ಮಕ್ಕೋಬೇಕಿಲ್ಲೋ? ಇಲ್ಲೇ ಕುಂತಲ್ಲೇ ತೂಗುಡ್ಸಾಕತ್ತಿಯಲ್ಲ ಹಂಗ. ಏನದ್ ಬಡಬಡ್ಸಾಕತ್ತಿದ್ದು? ಏನ ಹಾಡ್ ಹಾಡಕತ್ತಿದ್ದಲ್ಲ? ಯವ್ವ ಪಾರಕ್ಕ, ಅದನ್ನೆಲ್ಲ ಆಮೇಲೆ ಹೇಳ್ತಾನಿ. ಇಲ್ಲಿ ಇದ್ದಿದ್ ಗಾಡಿ ಎಲ್ಲಿ ಹೋತ? ಬಾಕಲ ಗಾಡಿ ನಿಂದ್ರಿಸಿದ್ದಲ್ಲ ನನ್ ಗಂಡ ತಂದು, ಎಲ್ಲಿ ಹೋತದ? ಅಯ್ಯ, ಇದ್ರ ಮಾರಾಗನ ಮತ್ತು ಗಾಡಿನ ಅಂತ ನೋಡ್ದ. ಯಾ ಗಾಡಿನೂ ಇಲ್ಲ, ಏನೂ ಇಲ್ಲ. ಇಲ್ಲಿ ಕುಂತ್ಕೊಂಡ ನಿದ್ದೆ ಹೊಡ್ಯಾಕತ್ತಿದ್ದಿ ನೀನು. ಬಂದ್ ಎಬ್ಸಿದಿ, ಈಗ ಎದ್ದಿ ನೋಡ. ಅಯ್ಯ, ಹೌದನ? ಕನಸು ಇರ್ಬೇಕಂಗಾರ ಅದು. ಪಾರಕ್ಕ, ಏನಾತ್ ಗೊತ್ತೇನ? ಕನಸು ಬಿದ್ದಿತ್ತು ನನಗೊಂದು. ಏನ್ ಕನಸು? ಏನ್ ಕನಸು ಕಾಣಕತ್ತಿದ್ದಿ? ಕನಸ್ನ್ಯಾಗ ಹಾಡ್ ಹಾಡಕತ್ತಿದ್ದೇನ? ಇಲ್ಲಿ ಹಂಗ ಚೀರಾಕತ್ತಿದ್ದಿ? ಹ್ಞೂ ಪಾರಕ್ಕ, ಅದೇನಾತ್ ಗೊತ್ತೇನ? ಬ್ಲಾ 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 ಇಷ್ಟಾತ್ ನೋಡು. ಹೊಗ್ಗು ನೀನು. <laughs> ಕಲ್ಲವ್ವ, ಎಂತ ಕನಸ್ಲಿ ಅದು, ಇವ ಬಾರಿ ಅದಿ ಬಿಡ. ಇನ್ನೇನ್ ನಾನು ನನ್ ಗಂಡ ರೊಯ್ ಅಂತ ಹೋಗ್ಬೇಕು, ನೀ ಬಂದ್ ಎಬ್ಸಿದ್ ನೋಡ್ ಪಾರಕ್ಕ. ನಾ ಇನ್ನೊಂದಿಟ್ಟು ಎಬ್ಸು ತಡ ಮಾಡಿದ್ನಿ ಅಂದ್ರೆ ಎಲ್ಲೆಲ್ಲಿ ಹೋಗಿ ಬರ್ತಿದ್ದೆ ಅನ್ಲೆ ಕಲ್ಲವ್ವ ನೀನು. ಅಲ್ಲ, ಕನಸ್ನ್ಯಾಗೂ ಆ ಜಲ್ಜವನ್ ಕೂಡ ಜಗಳ ಮಾಡೋದ್ ಬಿಟ್ಟಿಲ್ಲಲ್ಲ ನೀನು. ಇವ ಇವ ಏನ್ ಜಗಳ ನಿಮ್ಮಿಬ್ಬರದು? ಮತ್ ನೋಡ ಪಾರಕ್ಕ, ನನಗೆ ಹಂಗ ಅನ್ಲಂಗಾರಕಿ ಕನಸ್ನ್ಯಾಗ, ಅದಕ್ಕ ನಾನು ಜಗಳ ಮಾಡ್ಬಿಟ್ನೆಕೆ ಕೊಡು.
ಏ, ಒಂದ್ ಚರ್ಗಿ ನೀರ್ ತಂದ್ ಕೊಡು.
ಏ ರೀ, ಏನಾತ್ ಗೊತ್ತನ್ರಿ? ನನಗೊಂದು ಕನಸು ಬಿದ್ದಿತ್ತು, ಅದ್ರಾಗ ನೀವೇನ್ ಮಾಡಿದ್ರಿ ಗೊತ್ತನ?
ಏ, ನಾ ಏನಾರ ಮಾಡುವಲ್ಲಿ ಅಂತ ಮೊದ್ಲು ಹೋಗಿ ಒಂದ್ ಚರ್ಗಿ ನೀರ್ ತೊಂಬರೋಗು.
ಅಯ್ಯಯ್ಯೋ, ಹೇಳಿದ್ರ ಕೇಳ್ರಂದಿಟ್ಟ ಹಂಗ್ಯಾಕ್ ಮಾಡ್ತೀರ? ಮಕ ಮಕ ನೋಡೋದನ್ನ ಹಿಂಗ ಉಬ್ಬಿಸ್ಕೊಂಡ ಬಂದಿರಲ್ಲ. ಕನಸ್ನ್ಯಾಗ್ರ ಎಂತ ಚಂದ ಡಾರ್ಲಿಂಗ್ ಅಂತ ಕರೆಯಕತ್ತಿದ್ರಿ, ಈಗ ನೋಡ ಏ ಆಯ್ ಉಯ್ ಅಂತೇಳಿ ಹೆಂಗ್ ಕರಿತಾರ ನೋಡದನ್ನ. ಹಗ್ಗೆ ಅನ್ನೋದಿಲ್ಲ, ಅದೊಂದು ಉಳ್ದತಿನ. ಆ ದನಕ್ ಕರಿತಾರಲ್ಲ ಹಂಗ್ ಕರಿತಾರ. ಏನು ದನ ಮಾಡಿರ್ ನನ್ನ?
ಏ, ನಾ ಯಾವಾಗ ಕರ್ದನೆ ನಿನ್ನೆ ಡಾರ್ಲಿಂಗ್ ಅಂತ? ಇದೆಲ್ಲಿಂದ ತಂದಿ ಹೊಸ ಪದ್ಧತಿ?
ನೀವ ಕರೆಯಕತ್ತಿದ್ರಲ್ಲ ಬಾಕಲ ನಿಂತ್ಕೊಂಡು ಡಾರ್ಲಿಂಗ್ ಡಾರ್ಲಿಂಗ್ ಅಂತೇಳಿ, ಮತ್ ನಾಟಕ ಮಾಡ್ತೀರಣ? ಏನು ಗೊತ್ತಿಲ್ಲ ನರಂಗ. ನಂಗೆ ಅದೆಲ್ಲ ಗೊತ್ತಿಲ್ಲ. ನೀವು ನನ್ನ ಕನಸ್ನಾಗ ತಂದಿದ್ರಲ್ಲ ಬೈಕ್, ಅಂತ ಬೈಕ್ ತಂದು ನಮ್ಮ ಬಾಕಲಾಗ ನಿಂದ್ರಿಸ್ಬೇಕು. ಅಲ್ಲಿ ಮಠ ನಿಮಗೆ ನೀರು ಇಲ್ಲ, ಊಟನೂ ಇಲ್ಲ. ನಾ ಎಲ್ಲಾರನ್ನೂ ಕರೆದು ಹೇಳ್ಬಿಟ್ಟನೀಗ, ನನ್ನ ಗಂಡ ನಾನು ಬೈಕ್ ಮೇಲೆ ಜಾಲಿ ರೈಡ್ ಹೊಕ್ಕೇವ್ ಅಂತೇಳಿ. ಏನ್ ಮಾಡ್ತೀರ ನಂಗೆ ಗೊತ್ತಿಲ್ಲ. ಅಂತ ಬೈಕ ಸೇಮ್ ಕೆಂಪು ಕಲರ್ದ್ ಅಂತ ಬೈಕ ತಂದು ಬಾಕಲಾಗ ನಿಂದ್ರಿಸ್ಬೇಕು, ನಾ ಎಲ್ಲಾರ್ಗಿ ತೋರಿಸ್ಬೇಕು, ನಾವಿಬ್ರು ಜಾಲಿ ರೈಡ್ ಹೋಗ್ಬೇಕು ಅಷ್ಟೇ.
ಏ, ಬೈಕ್ ತೊಗೊಂಬ ಅಂದ್ರೆ ನಾ ಎಲ್ಲಿಂದ ತರ್ಲಿ? ರೊಕ್ಕದವನ ಅಂತ ತರಾಕ? ಅದು ಈ ವಯಸ್ಸಿನಾಗ ಬೈಕ್ ಎದಕ್ ಬೇಕು? ಮಂದಿ ನಗ್ತಾರ ನಮ್ಮನ್ನ ನೋಡಿದ್ರೆ. ಹೋಗ್ ಹೋಗ, ಒಳಗ್ ನೀರ್ ತೊಂಬರೋಗು.
ಯಾರು ನಗಾರ ಹೇಳ್ತಾನಲ್ಲ ನಗಾರಿಗೆ ಏನ್ ಹೇಳ್ಬೇಕ ನನಗೆ ಗೊತ್ತೈತಿ. ನಗ್ತಾರಂತ ನಗ್ತಾರ, ನನಗೆಲ್ಲ ಗೊತ್ತಿಲ್ರಿ. ನೀವು ತರ್ಬೇಕಂದ್ರ ತರ್ಬೇಕಷ್ಟ. ಅಲ್ಲಿ ಮಠ ನೀರು ಇಲ್ಲ, ಊಟನೂ ಇಲ್ಲ, ಎಲ್ಲ ಬಂದ್ ಬಂದ್ ಕಟ್ ಕಟ್. ಬಾ ಪರಕ್ಕ, ಹೋಗು ನಾವು.
ನೋಡ್ರಿ ನನ್ನ ಹೆಂಡತಿ ಬಾಳಿ, ಅದೇನ ಕನಸ್ನ್ಯಾಗ ಬೈಕ್ ನೋಡಿಳಂತ, ಅಂತ ಗಾಡಿ ತಂದು ನಿಂದ್ರಸ್ಬೇಕಂತ. ಇದೆಲ್ಲಿ ಹಾಫ್ ಮೆಂಟಲ್ ಜೋಡಾತ ನನಗ. ಎಲಿ ಅಡಿಕೆ ತಗೊಳಕ್ 10 ರೂಪಾಯಿ ಅಂತ ಕುಂತನಿಲ್ಲೇ, ಅಂತ ಬೈಕ್ ತರ್ಬೇಕಂತ ಈಕಿಗೆ. ಎಲ್ಲಿಂದ ತರ್ಲು ಮಾರಾಯ ನಾನು?
ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ. ನೀವು ಸಬ್ಸ್ಕ್ರೈಬ್ ಮಾಡಿರಿ. ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡಿರಿ. Thanks ರೀ, ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ.